ಅಮೃತದಾಹಾರ ಇದು ಅಮೃತದಾಹಾರ. ಸೊಪ್ಪು ಅತಿ ಇರಲಿ, ಉಪ್ಪು ಮಿತಿ ಇರಲಿ, ಸಕ್ಕರೆಗೆ ಕೊಕ್ಕೆ ಇರಲಿ, ಸಕ್ಕರೆಗೆ ಕೊಕ್ಕೆ ಇರಲಿ, ಅಕ್ಕಿ ಅಪರೂಪಕ್ಕಿರಲಿ, ನುಚ್ಚು ಮಜ್ಜಿಗೆ ನಿತ್ಯವಿರಲಿ, ಜೋಳದ ರೊಟ್ಟಿ ಗಟ್ಟಿಯಾಗಲಿ, ರಾಗಿ ಮುದ್ದೆ ಸತ್ತಿರಲಿ, ರಾಗಿ ಮುದ್ದೆ ಸತ್ತಿರಲಿ. ನಾರು ಪದಾರ್ಥ ನೆನಪಿರಲಿ, ನಾರು ಪದಾರ್ಥ ನೆನಪಿರಲಿ, ಹಸಿದಾಗ ಹಸಿದಾಗ ಮಾತ್ರ ಊಟವಿರಲಿ, ಹಸಿದಾಗ ಹಸಿದಾಗ ಮಾತ್ರ ಊಟವಿರಲಿ. ಅಮೃತದಾಹಾರ ಇದು ಅಮೃತದಾಹಾರ. ಇದು ಸುಳ್ಳಲ್ರಿ ಮಾತಿದು. ಸುಳ್ಳಲ್ಲ ಅಂದ್ರೆ ಸುಳ್ಳ ಅಲ್ಲ ಇದು ಮಾತು. ನೂರಕ್ಕೆ ನೂರಷ್ಟು ಖರೆ ಐತೆ ನೋಡ್ರಿ ಮಾತು, ಸುಳ್ಳ ಅಲ್ಲ ಇದು. ಅವಾಗಿನ ಕಾಲದಾಗ ನಮ್ಮ ನಮ್ಮ ಅಪ್ಪಾರ ಹೇಳ್ತಿದ್ರು, ಲೇ ಅಕ್ಕಿ ಅಕ್ಕಿ ಊಟ ಮಾಡ್ಬೇಕಂದ್ರೆ ಹಬ್ಬನ ಬರ್ಬೇಕಾಗಿತ್ತು ನಮಗೆ. ಹಬ್ಬ ಬಂದಾಗಷ್ಟೇ ನಮ್ಗೆ ಅಕ್ಕಿದ ಅನ್ನ ಮಾಡಿ ಹಾಕ್ತಿದ್ರು. ಇಲ್ಲಾತಂದ್ರೆ ದಿನಾನು ಜೋಳದ ರೊಟ್ಟಿ ರಾಗಿ ಮುದ್ದೆ ಬಿಟ್ರೆ ಗತಿನೇ ಇಲ್ಲ ನಮಗೆ ಅಂತಿದ್ರು. ಈಗಿನ ಕಾಲಕ್ಕೆ ಹೋಲಿಸ್ಕೊಂಡ್ರೆ ಅದ ಅಮೃತನ ಲೋಯಪ್ಪ, ಅದ ಅಮೃತ. ಡಾಕ್ಟ್ರ್ ಹೇಳಾಕತ್ತಿರೋದು ಅದನ್ನ ಪಥ್ಯ ಮಾಡ್ರಿ ಅಂತಾರ ಅವ್ರು. ರೊಟ್ಟಿ ತಿನ್ರಿ, ಮುದ್ದೆ ತಿನ್ರಿ, ಸೊಪ್ಪು ತಿನ್ರಿ, ಸೆದಿ ತಿನ್ರಿ, ಪಿಜ್ಜಾ ಬರ್ಗರು ಏನೂ ತಿನ್ನಾಕ ಹೋಗ್ಬ್ಯಾಡ್ರಿ. ಏನೂ ಕಲಿದಂಗ ದಡ್ರಿದ್ದಾಗ ದಡ್ರಿದ್ದ ಮಂದಿ ಏನೂ ಕಲೀಲಿಲ್ಲ, ಶಾಲಿಗೆ ಹೋಗ್ಲಿಲ್ಲ, ಏನೂ ಮಾಡಲಿಲ್ಲ, ಬರೀ ಹೊಲ್ದಾಗ ದುಡಿಯದ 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 ದಡ್ರ ಅನ್ಕೊಳ್ರಿ ನೀವು ಅವ್ರನ್ನ. ಬರೀ ರಾಗಿ ಮುದ್ದಿ, ಜೋಳದ ರೊಟ್ಟಿ, ಸೊಪ್ಪು, ಸಿದಿ ಇದನ್ನ ತಿಂತಿದ್ರು ಅವ್ರು. ಆರಾಮಾಗಿದ್ರು, ಆರೋಗ್ಯವಾಗಿದ್ರು. ಯಾವಾಗ ಶಾಲೆ ಕಲಿಬೇಕು, ಶಿಕ್ಷಣ ಕಲಿಬೇಕು, ಮುಂದುವರಿಬೇಕು, ಹಂಗೆ ಉರಿಬೇಕು ಹಿಂಗೆ ಉರಿಬೇಕು ಅನ್ನೋದು ಯಾವಾಗ ನಮ್ಮ ತಲೆಯಾಗ ಬಂತು, ಯಾವಾಗ ನಾವು ದುಡ್ಡು ಮಾಡೋಕೆ ಶುರು ಮಾಡಿದ್ವಿ, ಓದಾಕ ಶುರು ಮಾಡಿದ್ವಿ, ದುಡ್ಡು ಮಾಡೋಕೆ ಶುರು ಮಾಡಿದ್ವಿ, ಶುರುವಾದ ನೋಡ್ರಿ ರೋಗ. ಏನು ರೊಕ್ಕ ಮಾಡಕ್ಕಂತಿ ಬುದ್ಧಿ ಬಂತು. ಬುದ್ಧಿ ಒಂದೊಂದು ಕಲಿಸುತ್ತೆ ಆ ಬುದ್ಧಿ. ಏನು ಶಿಕ್ಷಣ ಕಲ್ತ ಮೇಲೂ ಏನು ಮನುಷ್ಯ ಬದಲಾಗ್ಬಿಡ್ತಾನ, ನಮ್ಮ ನಮ್ಮನ್ನ ಹಿಂಗೆ ಬದಲಾಗ್ತಾನ ಅನ್ನೋ ಗೊತ್ತಿದ್ದಿದ್ರೆ ಸಾಲಿನ ಕಲ್ಸಾಕ ಹೋಗ್ತಿದ್ದಿಲ್ಲ ಬಿಡು ಯಾರು. ಏನು ಕಲಿತಾನಂತೇಳಿ ಏನು ಕಂಡು ಹಿಡಿಯೋದು ಊಟ, ಯಪ್ಪ ಯಪ್ಪ ಯಪ್ಪ, ಹೇತ್ ಸಾರ್ಸಾಡ್ಬಿಟ್ಟಿರ್ತಾರೆ ನೋಡು ಊಟನ.
ಬಡಿಸಿ ತಿನ್ಬೇಕಂತ ಊಟನ, ಊಟ ಮಾಡಿ ಬಡಿಸಿ ತಿನ್ಬೇಕು. ಈಗ ಹಂಗಲ್ಲ, ಕೆಡಿಸಿ ತಿನ್ನಕಂತಾರ ಊಟನ, ಕೆಡಿಸಿಬಿಡೋದು, ಅರ್ಧಂಬರ್ಧ ಬೇಯಿಸೋದು, ಅದನ್ನು ಕೊಡೋದು. ಅದಕ್ಕೆ ಓ ಅದು ಇಲ್ಲ ಬಾರದು ಬಣ್ಣ, ತದ್ವಿರುದ್ಧ ಬಣ್ಣ ಹಾಕೋದು, ಬಣ್ಣ ಕಲಸೋದು, ಆ ಬಣ್ಣ ಈ ಬಣ್ಣ ಕಲಿಸಿ ಅರ್ಧಂಬರ್ಧ ಬೇಯಿಸಿ ಅದಕ್ಕಿಲ್ಲ ಬಾರ್ದ ಸಾಸ್ ಅಂತ ಪಾಸ್ ಅಂತ ಯಪ್ಪ ಯಪ್ಪ ಎಲ್ಲ ಬಾರ್ದು ಹಿಂಗೆ ಹಾಕಿ ಕೊಟ್ರಂದ್ರೆ ಅದನ್ನು ತಿಂದು ಎರಡು ದಿವ್ಸಕ್ಕೆ ಗ್ಯಾಸ್ಟ್ರಿಕ್ ಶುರುವ. ದವಾಖಾನಿಗೆ ಹೋದ್ರೆ, ದವಾಖಾನಿಗೆ ಹೋದ ಮ್ಯಾಲೆ ಡಾಕ್ಟ್ರ್ ಹೇಳಕ್ ಬರ್ತಾರೆ, ಏ ಹೊರಗಿನ ತಿಂಡಿ ತಿನ್ನಬೇಡ್ರಿ, ಎಣ್ಣೆ ಪದಾರ್ಥ ತಿನ್ನಬೇಡ್ರಿ. ಆ ಎಣ್ಣೆ ಪದಾರ್ಥ ಬಿಟ್ಟರು ಊಟನ ಇಲ್ಲ ಅನ್ಸೋಗ್ಬಿಟ್ಟೈತಿ ಈಗ. ಹಾಂ, ಮನುಷ್ಯಾಗ ಆರೋಗ್ಯ ಮುಖ್ಯ. ಆರೋಗ್ಯನೇ ಇಲ್ಲ ಅಂದ್ರೆ ಅವನ ಶಿಕ್ಷಣ ತೊಗೊಂಡೇನು ಬೆಂಕಿ ಹಚ್ಬೇಕು, ಅವನ ಹಣ ತೊಗೊಂಡೇನು ಬೆಂಕಿ ಹಚ್ಬೇಕು, ಅವನ ಐಶ್ವರ್ಯ ತೊಗೊಂಡೇನು ಬೆಂಕಿ ಹಚ್ಬೇಕು, ಅವನ ಬಿಲ್ಡಿಂಗ್ ತೊಗೊಂಡು ಏನು ಬೆಂಕಿ ಹಚ್ಚಬೇಕು. ಮುಂದೆ ಸ್ವೀಟ್ ಜಿಲೇಬಿ ಇಟ್ಟಾರ, ಶುಗರ್ ಬಂದೈತಿ, ಏನು ಬೆಂಕಿ ಹಚ್ತಿ, ತೊಗೊಂಡೇನು ಮಾಡ್ತಿ, ತಿನ್ನಂಗಿಲ್ಲ. ಹಾಂ, ಅದಕ್ಕೆ ಯಾ ಶಾಲೆ ಬೇಡ, ಯಾ ಮುಂದುವರಿಯೋದು ಬೇಡ, ಹಣ ಮಾಡೋದು ಬೇಡ, ಏನು ಮಾಡಿ ಯಾವ್ದ್ರ ಹೊಲದಾಗ ಒಂದು ಗುಡಿಸಲಾ ಕಟ್ಕೊಂಡು ರಾಗಿ ಮುದ್ದೆ, ಜೋಳದ ರೊಟ್ಟಿ, ಅಲ್ಲೇ ಹೊಲದಾಗ ಬೆಳೆದಿರೋ ಸೊಪ್ಪು ಸಿರಿ, ಹರಕ್ಸ ಕಿರಿಕ್ಸಾಲಿ ಸೊಪ್ಪು, ಅರಿಕ್ಸಾಲಿ ಸೊಪ್ಪು, ಹರಿವಿ ಸೊಪ್ಪು, ಆ ಸೊಪ್ಪು ಈ ಸೊಪ್ಪು ಮಾಡ್ಕೊಂಡು ಪಲ್ಯ ಮಾಡ್ಕೊಂಡು ತಿಂದು ಇರಷ್ಟು ದಿನ ದೇವ್ರು ಭಗವಂತ ಕೊಟ್ಟ ಆಯುಸ್ಸನ್ನು ಇರುವಷ್ಟು ದಿನ ಚಂದ ಕಳ್ಕೊಂಡು ಸಾಯೋದು ಬೀಸಿ ಅನಿಸ್ತೈತಿ. ಮುಂದುವರೋದು ಯಾವುದೋ ಒಂದು ಪ್ಯಾಟ್ಯಾಗ ಬಂದು ಅಲ್ಲಿ ಒಂದು ಸೈಟ್ ಹಿಡ್ಕೊಂಡು ಅಲ್ಲಿ ಗಾಳಿ ಇರಲ್ಲ, ಪಾಳಿರಲ್ಲ, ಅಕ್ಕಪಕ್ಕ ಜನ ಇರಲ್ಲ, ಸುಡ್ಗಾಡ ಸೊಂಟಿ ಕೊಂಬು ಸಿಟಿ ಬದುಕು ಬದುಕಲ್ಲಪ್ಪ, ಅದು ನರಕ ಅದು. ಅಂಥ ಬದುಕು ಬದುಕಬಾರ್ದು ಅನಿಸಿ ಹೋಗ್ಬಿಡ್ತೈತಿ. ಅದಕ್ಕೆ ಅಮೃತದ ಆಹಾರ ತಿನ್ಬೇಕಂದ್ರೆ ಸಿಟಿಗೆ ಬಂದ್ರೆ ಸಾಧ್ಯನೇ ಇಲ್ಲ, ಹಳ್ಳಿಗೆ ಹೋಗ್ಬೇಕು, ಹಳ್ಳ್ಯಾಗ ತಿನ್ಬೇಕು. ನೀನು ಎಲ್ಲಿ ಹೋದರೂ ನಿನಗೆ ಅಮೃತದ ಆಹಾರ ಸಿಗಂಗೇ ಇಲ್ಲ. ನಿನಗೆ ಎಲ್ಲಿ ಸಿಗತೈತಿ? ಎಲ್ಲ ಕ ಸಿಟಿಗೆ ಹೋಗಿರ್ತಿದ್ದಿ, ಜಗ್ಗ ಕಲ್ ಶಾಲೆ ಕಲ್ತಿರ್ತಿದ್ದಿ, ಮತ್ತು ನೌಕರಿ ಸಿಕ್ಕಿರ್ತೈತಿ, ಸಿಟಿಗೆ ಹೋಗಿರ್ತಿದ್ದಿ, ಸಿಟಿಯಾಗ ಏನಿರ್ತೈತಿ? ಎಲ್ಲಿ ಹೊಲ? ಎಲ್ಲ ಸೈಟು, ಎಲ್ಲ ಮನೆ, ಎಲ್ಲ ಬಿಲ್ಡಿಂಗ್, ಕಾಂಕ್ರೀಟ್, ಮಣ್ಣಿನ ಅಂಶನೇ ಇಲ್ಲ. ಕಾಲಿಗೆ, ಕೈಗೆ, ಮೈಗೆ ಮಣ್ಣಿನ ಅಂಶ, ಮಣ್ಣಿನ ವಾಸನೆ ಬರಬೇಕು. ಮಣ್ಣನ್ನ ನಾವು ತುಳಿಬೇಕು, ಮಣ್ಣನ್ನ ಟಚ್ ಮಾಡಬೇಕು, ಮಣ್ಣನ್ನು ಸ್ಪರ್ಶ ಮಾಡಬೇಕು. ಅಂದಾಗ ಅದರಲ್ಲಿರ್ತಕ್ಕಂಥ ಗುಣ ನಮ್ಮೊಳಗೆ ಸೇರ್ಕೊಂತಾವು. ಈ ದೇಹ ಹೆಂಗಾಗಿರೋದು ಇದು? ಪ್ರಕೃತಿ ದತ್ತವಾಗಿರೋದು ಇದು. ಪ್ರಕೃತಿ ಒಳಗೆ ಏನು ಬದಲಾವಣೆ ಆಗ್ತೈತಿ, ಎಲ್ಲ ನಮ್ಮೊಳಗೆ ಬದಲಾವಣೆ ಆಗ್ತೈತಿ. ನೋಡ್ರಿ, ರಾತ್ರಿ ಮಲ್ಕೊಂಡಿರ್ತೀವಿ, ಬೆಳಗಾದಂಗೆ ತ ನಮ್ಮನ್ನ ಯಾರು ಎಬ್ಬಿಸ್ತಾರನ? ತಾನೇ ಎಚ್ಚರಾಗ್ತೈತಿ. ಪ್ರಕೃತಿ ಒಳಗೆ ಏನೇನು ಆಗ್ತೈತಿ ಅದು ನಮ್ಮೊಳಗೂ ಹಂಗೆ ಉಕ್ಕುತ್ತಿರ್ತೈತಿ. ಪ್ರಕೃತಿ ಒಳಗೆ ಸೇರ್ಕೊಂಡು ಬದುಕೋನು ಸಾಕು. ಪ್ರಕೃತಿ ಬಿಟ್ಟು ಪ್ರಕೃತಿಗೆ ವಿರುದ್ಧವಾಗಿ ನಡ್ಕೊಂಡು ತೃಣ, ಪ್ರಕೃತಿ ರೊಚ್ಚಿಗೆದ್ರೆ ತೃಣಕ್ಕೆ ಸಮ ನೀನು.
ಪ್ರಕೃತಿ ವಿಕೋಪ ಆದಾಗ ನೋಡ್ತೀರಿ ಎಂತೆಂಥ ಕಲಿತೋರು ವಿಜ್ಞಾನಿಗಳು ಏನಾರ ಮಾಡಾಕತ್ತೇನ ನೋಡ್ಬೇಕಷ್ಟ. ಏನಪ್ಪ ಹಿಂಗೆ ಮಾಡ್ತೈತಿ ಪ್ರಕೃತಿ? ಹಾಂ, ಪ್ರಕೃತಿ ಮುಂದೆ ನೀನು ಮನುಷ್ಯ ಏನೂ ಅಲ್ಲ. ಅದಕ್ಕೆ ಆದಷ್ಟು ಸಾಕು ಉಳಿಕಿ ಗಳಿಕೆ, ಆಸ್ತಿ ಅಂತಸ್ತು, ಹಣ, ಶಿಕ್ಷಣ, ನನಗನ್ಸಿದ ಮಟ್ಟಿಗೆ ಈಗಿನ ಕಾಲಕ್ಕೆ ಇವ್ಯಾವ ಉಪಯೋಗಕ್ಕೆ ಬರೋದಿಲ್ಲ. ಇರುವಷ್ಟು ದಿನ ಚಂದಾಗಿ ನಾಲ್ಕೈದು ಜೊತೆ ನಾಲ್ಕೈದು ಜನರ ಜೊತೆ ಮಾತಾಡಿಕೊಂಡು ಒಳ್ಳೆ ಒಳ್ಳೆ ಆಹಾರ ತಿಂದು ಬದುಕಿ ಸಾಯೋದು ಬಿಟ್ಟರೆ ಹಣ, ಆಸ್ತಿ, ಅಂತಸ್ತು, ಸಂಪತ್ತು, ಕೀರ್ತಿ ಇದು ಯಾವುದು ಲೆಕ್ಕಲ್ಲ. ನಮಸ್ಕಾರ.